ನೋಡಿ, ಇವತ್ತು ರಾಜ್ಯ ಸರ್ಕಾರದಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳನ್ನು ಗ ನಾವು ಗಮನಿಸಿದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಭ್ರಷ್ಟಾಚಾರ ಅನ್ನೋದು ಎದ್ದು ಕಾಣ್ತಾ ಇದೆ. ವಿಶೇಷವಾಗಿ ಇವತ್ತಿನ ಅನೇಕ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಲ್ಲಿ ನೋಡಿದಾಗ ಅಬಕಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ತಿಮ್ಮಾಪುರ ಮೇಲೆ ಸಾಕಷ್ಟು ಎಲಿಗೇಷನ್ಗಳು ಬರ್ತಾ ಇದ್ದಾವೆ. ಆಡಿಯೋಗಳು ಹೊರಗಡೆ ಬಂದಿದ್ದಾವೆ, ಬೇರೆ ಬೇರೆ ರೀತಿಯಲ್ಲಿ ಬಂದಿದ್ದಾವೆ. ಇವತ್ತು ಆಪ್ಷನ್ ಅಂತ ಏನು ತೆಗೆದಿದ್ದಾರೆ, ಅದಕ್ಕೆ ಕೋರ್ಟ್ ಕೂಡ ಇವತ್ತು ತಡೆ ನೀಡತಕ್ಕಂಥದ್ದು ಅದಾಗಿದೆ. ಒಂದು ಕಡೆ ಸರ್ಕಾರದ ಬೊಕ್ಕಸ ಖಾಲಿಯಾಗಿ ಎಲ್ಲೆಲ್ಲಿ ಯಾವ ಮೂಲದಿಂದ ಎಷ್ಟು ರೊಕ್ಕ ತೆಗಿಬೇಕೋ ಅದನ್ನು ತೆಗೆಯುವಂಥ ಪ್ರಯತ್ನ ಒಂದು ಕಡೆಯಿಂದ ಆಗುತ್ತೆ. ಎರಡನೇ ಕಡೆಯಿಂದ ಅದನ್ನೇ ಒಂದು ಭ್ರಷ್ಟಾಚಾರ ರೂಪದಲ್ಲಿ ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಕಾಂಗ್ರೆಸ್ ಕಡೆಯಿಂದ ಇವತ್ತು ಆಗ್ತಾ ಇರ್ತಕ್ಕಂಥ ಸಂಗತಿಗಳನ್ನು ನೋಡಿದ್ದೇವೆ. ಯಾಕಂದರೆ ಇವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನ ಗಳಿಸಿದರೆ ನಮ್ಮ ನಮ್ಮ ಕುರ್ಚಿ ಉಳಿದ್ರೆ ಸಾಕಪ್ಪ ಅನ್ನುವಂಥ ಮಟ್ಟಿನಲ್ಲಿ ಎಲ್ಲರೂ ಕೂಡ ಮಂತ್ರಿಗಳು ಒಂದು ಕಡೆ ಗುದ್ದಾಡ್ತಾರೆ, ಮುಖ್ಯಮಂತ್ರಿಗಳು ಒಂದು ಕಡೆ ಗುದ್ದಾಡ್ತಾರೆ, ಉಪಮುಖ್ಯಮಂತ್ರಿಗಳು ಒಂದು ಗುದ್ದಾಡ್ ಒಂದು ಕಡೆ ಗುದ್ದಾಡುವಂಥದ್ದಾಗ್ತದೆ. ಹಾಗೆ ಈಗ ನೋಡಿದರೆ ಇವನ್ನೆಲ್ಲ ಇನ್ನಾದರೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ವಿಶೇಷವಾಗಿ ಅಬಕಾರಿ ಸಚಿವರ ಮೇಲೆ ಏನು ಗುರುತರವಾಗಿರ್ತಕ್ಕಂಥ ಅಪವಾದ ಅಪವಾದ ಬಂದಿದೆ, ಅದರ ಬಗ್ಗೆ ಸತ್ಯಾಸತ್ಯತೆಯನ್ನು ಅರಿ ಅರಿಬೇಕಂತಂದರೆ ತನಿಖೆಯನ್ನು ಮಾಡಿಸ್ಬೇಕನ್ನೋಂಥ ಆಗ್ರಹವನ್ನು ಮಾಡ್ತೇವೆ.
ಸರ್, ಈಗ ಒಬ್ಬ ಡಿ ಜಿ ಪಿ ಜವಾಬ್ದಾರಿ ಸ್ಥಾನದಂಥ ಅಧಿಕಾರಿ ಒಂದು ವೈಡಿಯೋ ವಿಡಿಯೋ ವೈರಲ್ ಆಗಿದೆ.
ನೋಡಿ, ಈಗ ಬಂದಿರತಕ್ಕಂಥ ವಿಡಿಯೋನ ನೋಡಿದರೆ, ಅದರಲ್ಲಿ ಬಂದಿರತಕ್ಕಂಥ ಸಂಗತಿಗಳನ್ನು ನೋಡಿದರೆ ಭಾಳ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಹಿರಿಯ ಅಧಿಕಾರಿಗಳೇ ಈ ರೀತಿಯಾದಂಥ ಸಮಸ್ಯೆಯಲ್ಲಿ ಸಿಲುಕ್ ಸಿಲುಕಾಕೊಂಡ್ರೆ ಇನ್ನು ರಾಜ್ಯದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಯನ್ನು ಯಾರು ಕಂಟ್ರೋಲ್ ಮಾಡ್ತಾರೆ? ಭಾಳ ದುಸ್ತರ್ಕ ಸ್ಥಿತಿಗೆ ಇವತ್ತು ಗೃಹ ಇಲಾಖೆ ಹೋಗಿದೆ. ಏಕೆ ಅಂದರೆ ಇವತ್ತು ಸನ್ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರ ಯಾವುದೇ ರೀತಿಯಾದಂಥ ಹಿಡಿತ ಇಲ್ಲ ಅನ್ನುವಂಥದ್ದು ಭಾಳ ಖೇದಕರವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ ನಾನು. ಯಾಕೆಂದರೆ ಒಬ್ಬ ಗೃಹ ಸಚಿವರಾಗಿ ಭಾಳ ಕಟ್ಟುನಿಟ್ಟಾಗಿ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಆಗಬೇಕಾಗಿತ್ತು. ಆದರೆ ಎಲ್ಲೋ ಒಂದು ಕಡೆ ಗೃಹ ಇಲಾಖೆಗೆ ಯಾರು ಹೇಳೋರು ಕೇಳೋರು ಇಲ್ಲ ಅನ್ನುವಂಥ ಮಟ್ಟದಲ್ಲಿ ಹೋಗಿದೆ. ಹೀಗಾಗಿ ಅಧಿಕಾರಿಗಳು ಸ್ವತಃ ಅವರ ಕಚೇರಿಯಲ್ಲೇ ಈ ರೀತಿಯಾಗಿರ್ತಕ್ಕಂಥ ಘಟನಾವಳಿಗಳನ್ನು ನೋಡಿದರೆ ಇನ್ನು ಪೊಲೀಸರಿಂದ ಯಾವ ರೀತಿಯಾದಂಥ ನ್ಯಾಯವನ್ನು ಸಾಮಾನ್ಯ ಜನ ಅಪೇಕ್ಷೆ ಪಡ್ಬೋದು? ಇನ್ನು ಮಹಿಳೆಯರು ಏನಾದರೂ ಸ್ಟೇಷನಿಗೆ ಹೋಗಬೇಕು ಹೋಗಬಾರ್ದು, ಹಿರಿಯ ಆಫೀಸರಿಗೆ ಭೇಟಿ ಆಗಬೇಕು ಭೇಟಿ ಆಗಬಾರ್ದು ಅನ್ನೋಂಥ ದುಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರವನ್ನು ಪೊಲೀಸ್ ಇಲಾಖೆ ತಳ್ಳಿ ಹಾಕುವಂಥದ್ದು ಇವತ್ತು ಮಾಡ್ತಾಯಿದೆ. ಹೀಗಾಗಿ ಇದಕ್ಕೂ ಕೂಡ ತನಿಖೆ ಆಗಬೇಕು ಮತ್ತು ಇದರಲ್ಲಿ ತಪ್ಪಿತಸ್ಥರಾಗಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ.